ನಮಸ್ಕಾರ ಸ್ನೇಹಿತರೆ, ರಾಜಕೀಯ, ಅದರಲ್ಲೂ ಅಂತಾರಾಷ್ಟ್ರೀಯ ರಾಜಕೀಯ ಅಂದ್ರೆ ಅದೊಂದು ರೀತಿ ಚೆಸ್ ಆಟ ಇದ್ದ ಹಾಗೆ. ಯಾರು ಯಾವಾಗ ಯಾವ ದಾಳವನ್ನ ಮುಂದಿಡ್ತಾರೋ, ಯಾರು ಯಾವಾಗ ಹಿಂದೆ ಸರಿತಾರೋ ಅಂತ ಹೇಳೋಕೆ ಆಗಲ್ಲ. ಆದ್ರೆ ಒಂದಂತೂ ಸತ್ಯ, ಈ ಆಟದಲ್ಲಿ ಯಾರು ಮೊದಲು ಕಣ್ಣು ಮಿಟುಕಿಸ್ತಾರೋ, ಯಾರು ಮೊದಲು ತಾವು ಹಿಡಿದ ಪಟ್ಟನ್ನ ಸಡಿಲಗೊಳಿಸ್ತಾರೋ ಅವರು ಸೋತ ಹಾಗೇನೆ. ಭಾರತ ಮತ್ತು ಅಮೆರಿಕದ ನಡುವೆ ಕಳೆದ ಕೆಲವು ದಿನಗಳಿಂದ ನಡೀತಾ ಇದ್ದಂತಹ ಈ ಹೈ ವೋಲ್ಟೇಜ್ ಡ್ರಾಮಾದಲ್ಲಿ ಕೊನೆಗೂ ಯಾರು ಮೊದಲು ಬಗ್ಗಿದ್ದಾರೆ ಅನ್ನೋದು ಇಡೀ ಜಗತ್ತಿಗೆ ಸ್ಪಷ್ಟವಾಗಿದೆ. ಹೌದು ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೊನೆಗೂ ಮಣಿದಿದ್ದಾರೆ. ಭಾರತದ ಮುಂದೆ ಅವರು ಒಂದು ಹೆಜ್ಜೆ ಹಿಂದೆಯನ್ನ ಇಟ್ಟಿದ್ದಾರೆ. ಆಗಿದ್ದೇನು? ಈ ಕತೆ ಶುರುವಾಗಿದ್ದಾದ್ರೂ ಹೇಗೆ? ಟ್ರಂಪ್ ಯಾಕೆ ಇದ್ದಕ್ಕಿದ್ದಂತೆ ಬದಲಾದ್ರು? ಪ್ರಧಾನಿ ಮೋದಿಯವರು ಇದಕ್ಕೆ ಕೊಟ್ಟ ಉತ್ತರವಾದ್ರೂ ಏನು? ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಕೇವಲ ಒಂದು ದಿನದ ಹಿಂದೆ ಏನಾಗಿತ್ತು ಅಂತ ನೆನಪಿಸ್ಕೊಳ್ಳೋಣ. ಡೊನಾಲ್ಡ್ ಟ್ರಂಪ್ ತಮ್ಮದೇ ಆದ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಟ್ರೂತ್ ಸೋಷಿಯಲ್ನಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಆ ಪೋಸ್ಟ್ ಇಡೀ ಜಗತ್ತಿನಲ್ಲಿ ಸಂಚಲನವನ್ನ ಸೃಷ್ಟಿಸಿತು. ಅದರಲ್ಲಿ ಅವರು ಹೇಳ್ತಾರೆ, ನಾವು ಭಾರತ ಮತ್ತು ರಷ್ಯಾ ಈ ಎರಡೂ ದೇಶಗಳನ್ನ ಚೀನಾದ ಕತ್ತಲೆಯ ಬಲೆಗೆ ಕಳೆದುಕೊಂಡಿದ್ದೇವೆ ಅಂತ. ಅವರಿಬ್ಬರು ಚೀನಾದ ಜೊತೆ ಸೇರಿ ದೀರ್ಘ ಮತ್ತು ಸಮೃದ್ಧ ಭವಿಷ್ಯವನ್ನ ಹೊಂದಲಿ ಅಂತ ವ್ಯಂಗ್ಯವಾಗಿ ಒಂದು ರೀತಿ ಬೇಸರದಿಂದ ಬರೆದುಕೊಂಡಿದ್ರು. ಇದನ್ನ ನೋಡಿದ ಎಲ್ಲರಿಗೂ ಅನ್ಸಿದ್ದು, ಟ್ರಂಪ್ ಭಾರತದ ಮೇಲೆ ಕೆಂಡಾಮಂಡಲವಾಗಿದ್ದಾರೆ, ಭಾರತ ಮತ್ತು ಅಮೆರಿಕ ಸಂಬಂಧಕ್ಕೆ ದೊಡ್ಡ ಪೆಟ್ಟು ಬಿತ್ತು ಅಂತ. ಆದ್ರೆ ಸ್ನೇಹಿತರೆ, ರಾಜಕೀಯದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅನ್ನೋದು ಬಹಳ ದೀರ್ಘವಾದಂತಹ ಸಮಯ. ಒಂದೇ ದಿನದಲ್ಲಿ ಇಲ್ಲಿ ಎಲ್ಲವೂ ಬದಲಾಗಬಹುದು. ಇದೇ ರೀತಿ ಇಲ್ಲೂ ಆಗಿದೆ. ಆ ಪೋಸ್ಟ್ ಹಾಕಿದ ಮರುದಿನವೇ ಪತ್ರಕರ್ತರು ಟ್ರಂಪ್ರನ್ನ ಸುತ್ತುವರೆದಿದ್ರು. ನೀವು ಭಾರತವನ್ನ ಚೀನಾಕ್ಕೆ ಯಾಕೆ ಕಳೆದುಕೊಂಡಿದ್ದೀರಿ ಅಂತ ನೇರವಾಗಿ ಪ್ರಶ್ನೆಯನ್ನ ಕೇಳಿದ್ರು. ಆಗ ಟ್ರಂಪ್ ಕೊಟ್ಟ ಉತ್ತರ ಕೇಳಿ ಎಲ್ಲರೂ ಶಾಕ್ ಆಗಿದ್ರು. ಟ್ರಂಪ್ ತಕ್ಷಣ ಯೂ ಟರ್ನ್ ಹೊಡೆದು, ಭಾರತವನ್ನ ಕಳೆದುಕೊಂಡ್ವಾ? ಯಾವಾಗ? ನಾವು ಭಾರತವನ್ನ ಎಂದಿಗೂ ಕಳೆದುಕೊಂಡಿಲ್ಲ. ಭಾರತ ಮತ್ತು ಅಮೆರಿಕದ ನಡುವೆ ಇರೋದು ಅತ್ಯಂತ ವಿಶೇಷವಾದ ಸಂಬಂಧ ಅಂತ ಹೇಳ್ಬಿಟ್ರು. ಅಷ್ಟಕ್ಕೆ ಅವರು ನಿಲ್ಲಿಸ್ಲಿಲ್ಲ ಸ್ನೇಹಿತರೆ. ನಾನು ಪ್ರಧಾನಿ ಮೋದಿಯವರ ಬಹುದೊಡ್ಡ ಸ್ನೇಹಿತ, ಅವರು ಒಬ್ಬ ಮಹಾನ್ ಪ್ರಧಾನಮಂತ್ರಿ, ಅವರೊಂದಿಗೆ ನನ್ನ ಸ್ನೇಹ ಯಾವಾಗ್ಲೂ ಇರುತ್ತೆ, ಭಾರತ ನಮ್ಮ ಜೊತೆಗೆ ಇದೆ, ಚಿಂತೆ ಮಾಡುವ ಯಾವುದೇ ಕಾರಣವಿಲ್ಲ ಅಂತ ಹೊಗಳಿಕೆಯ ಸುರಿಮಳೆಯನ್ನೇ ಸುರಿದ್ರು. ಕೇವಲ ಒಂದು ದಿನದ ಹಿಂದಷ್ಟೇ ಭಾರತವನ್ನ ಕಳ್ಕೊಂಡ್ವಿ ಎಂದಿದ್ದ ವ್ಯಕ್ತಿಗೆ ಇಂದು ನಮ್ಮದು ವಿಶೇಷ ಸಂಬಂಧ ಅಂತಿದ್ದಾರೆ. ಇದ್ದಕ್ಕಿದ್ದಂತೆ ಈ ಜ್ಞಾನೋದಯ ಆಗಿದ್ದಾದ್ರೂ ಹೇಗೆ? ಈ ಬದಲಾದ ವರಸೆಯ ಹಿಂದೆ ಒಂದು ದೊಡ್ಡ ಆಟವೇ ಇದೆ, ಅದನ್ನೇ ಹೇಳ್ತೀನಿ ಬನ್ನಿ. ಆದ್ರೆ ಅದಕ್ಕೂ ಮೊದಲು ಟ್ರಂಪ್ ಇನ್ನೊಂದು ವಿಚಿತ್ರವಾದ ಕತೆ ಹೇಳೋಕೆ ಶುರು ಮಾಡಿದ್ರು. ಪತ್ರಕರ್ತರು ಭಾರತದ ಬಗ್ಗೆ, ಸುಂಕಗಳ ಬಗ್ಗೆ ಕೇಳ್ತಾ ಇದ್ರೆ ಟ್ರಂಪ್ ಇದ್ದಕ್ಕಿದ್ದಂತೆ ವಿಷಯವನ್ನ ಬದಲಾಯಿಸಿ ಶ್ವೇತಭವನದ ರೋಸ್ ಗಾರ್ಡನ್ ಬಗ್ಗೆ ಮಾತನಾಡೋಕೆ ಶುರು ಮಾಡಿದ್ರು. ಕೆಲವು ತಿಂಗಳ ಹಿಂದೆ ಮೋದಿ ಇಲ್ಲಿದ್ದಾಗ ನಾವು ರೋಸ್ ಗಾರ್ಡನ್ ಅಲ್ಲಿದ್ವಿ. ಆ ಗಾರ್ಡನ್ ಮೊದಲು ಪೂರ್ತಿ ಹುಲ್ಲಿನಿಂದ ತುಂಬಿತ್ತು, ಒದ್ದೆಯಾಗಿತ್ತು. ಆದ್ರೆ ನಾನು ಅದನ್ನ ಬದಲಾಯಿಸಿದೆ. ಈಗ ಅಲ್ಲಿ ಸುಂದರವಾದ ಬಿಳಿ ಕಲ್ಲುಗಳನ್ನ ಹಾಕಿಸಿದ್ದೇನೆ ಅಂತ ಗಾರ್ಡನ್ ಮೇಕ್ ಓವರ್ ಬಗ್ಗೆ ವಿವರವಾಗಿ ಹೇಳತೊಡಗಿದ್ರು. ಸ್ನೇಹಿತರೆ, ನಿಮ್ಗೆ ಆಶ್ಚರ್ಯ ಆಗಬಹುದು, ಭಾರತ ಮತ್ತು ಅಮೆರಿಕದ ಸಂಬಂಧದ ಗಂಭೀರ ಚರ್ಚೆಯ ಮಧ್ಯೆ ಈ ರೋಸ್ ಗಾರ್ಡನ್ ಕತೆ ಯಾಕೆ ಬಂತು ಅಂತ. ಸ್ನೇಹಿತರೆ, ಇಲ್ಲೊಂದು ಸಣ್ಣ ಹಿನ್ನೆಲೆ ಇದೆ. ಟ್ರಂಪ್ ಅವರ ಪತ್ನಿ ಮೆಲಾನಿಯಾ ಟ್ರಂಪ್ ಅವರು ಶ್ವೇತಭವನದ ಐಕಾನಿಕ್ ರೋಸ್ ಗಾರ್ಡನ್ನ ವಿನ್ಯಾಸವನ್ನ ಬದಲಾಯಿಸಿದ್ರು. ಹಸಿರು ಹುಲ್ಲು ಮತ್ತು ಬಣ್ಣ ಬಣ್ಣದ ಹೂವುಗಳ ಜಾಗದಲ್ಲಿ ಹೆಚ್ಚು ಪೇವ್ಮೆಂಟ್ ಮತ್ತು ಬಿಳಿ ಕಲ್ಲುಗಳನ್ನು ಹಾಕಿಸಿದ್ರು. ಇದು ಅಮೆರಿಕದಲ್ಲಿ ದೊಡ್ಡ ವಿವಾದಕ್ಕೆ ಕಾರಣವಾಗಿತ್ತು. ಜನರು ಐತಿಹಾಸಿಕ ತೋಟವನ್ನ ಹಾಳು ಮಾಡಿದ್ರು ಅಂತ ಟೀಕಿಸಿದ್ರು. ಟ್ರಂಪ್ ಈಗಲೂ ಆ ಬದಲಾವಣೆಯನ್ನ ಸಮರ್ಥಿಸಿಕೊಳ್ತಾ ಇದ್ದಾರೆ. ಪ್ರಧಾನಿ ಮೋದಿ ಜೊತೆಗಿನ ಕ್ಷಣವನ್ನ ನೆನಪಿಸಿಕೊಳ್ಳುವ ನೆಪದಲ್ಲಿ ಅವರು ತಮ್ಮ ಆ ವಿವಾದಾತ್ಮಕ ನಿರ್ಧಾರದ ಬಗ್ಗೆ ಮಾತನಾಡಲು ಶುರು ಮಾಡಿದ್ರು. ಇದು ಅವರ ವಿಚಿತ್ರ ವ್ಯಕ್ತಿತ್ವಕ್ಕೆ ಒಂದು ಉದಾಹರಣೆಯಷ್ಟೇ. ಸರಿ, ಈಗ ಅಸಲಿ ವಿಷಯಕ್ಕೆ ಬರೋಣ. ಟ್ರಂಪ್ ಅವರ ಈ ದಿಢೀರ್ ಬದಲಾವಣೆಗೆ, ಈ ಯೂಟರ್ನ್ಗೆ ಕಾರಣವಾದ್ರೇನು? ಇದರ ಹಿಂದೆ ಭಾರತದ ಒಂದು ಅದ್ಭುತವಾದ ರಾಜತಾಂತ್ರಿಕ ನಡೆಗಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಸದ್ಯದಲ್ಲೇ ಬ್ರಿಕ್ಸ್ ಅಂದ್ರೆ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೀನಾ ಮತ್ತು ಸೌತ್ ಆಫ್ರಿಕಾ ದೇಶಗಳ ಒಂದು ವಿಶೇಷ ವರ್ಚುವಲ್ ಶೃಂಗಸಭೆ ನಡೆಯಲಿದೆ. ಈ ಸಭೆಯ ಮುಖ್ಯ ಅಜೆಂಡಾ ಏನ್ ಗೊತ್ತಾ? ಅಮೆರಿಕ ಬೇರೆ ಬೇರೆ ದೇಶಗಳ ಮೇಲೆ ಹೇರ್ತಾ ಇರುವ ಸುಂಕಗಳ ಬಗ್ಗೆ ಚರ್ಚಿಸೋದು ಮತ್ತು ಅದಕ್ಕೆ ಪ್ರತಿಯಾಗಿ ಒಂದು ಜಂಟಿ ನಿಲುವನ್ನ ತೆಗೆದುಕೊಳ್ಳೋದು. ಅಂದ್ರೆ ಈ ಸಭೆ ನೇರವಾಗಿ ಟ್ರಂಪ್ ಅವರ ವ್ಯಾಪಾರ ನೀತಿಗಳ ವಿರುದ್ಧವಾಗಿತ್ತು. ಟ್ರಂಪ್ಗೆ ಇದೇ ದೊಡ್ಡ ತಲೆನೋವಾಗಿತ್ತು. ಭಾರತ, ಚೀನಾ, ರಷ್ಯಾದಂತಹ ದೊಡ್ಡ ದೇಶಗಳು ಒಟ್ಟಾಗಿ ನಿಂತರೆ ಅದು ಅಮೆರಿಕಕ್ಕೆ ದೊಡ್ಡ ಹೊಡೆತವನ್ನ ನೀಡುತ್ತೆ. ಇದೇ ಕಾರಣಕ್ಕೆ ಟ್ರಂಪ್ ಭಾರತದ ಮೇಲೆ ಒತ್ತಡ ಹೇರಲು ಶುರು ಮಾಡಿದ್ರು. ನಮ್ ಜೊತೆ ಇರ್ತಿರೋ ಇಲ್ವೋ ಎಂಬ ರೀತಿಯ ಪರೋಕ್ಷ ಬೆದರಿಕೆಯನ್ನ ಹಾಕ್ತಾ ಇದ್ರು. ಆದ್ರೆ ಭಾರತ ಇಲ್ಲಿ ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನ ಆಡ್ತು. ಭಾರತ ಸರ್ಕಾರದಿಂದ ಒಂದು ಸುದ್ದಿ ಹೊರಬಂತು. ಬ್ರೆಜಿಲ್ ಆಯೋಜಿಸ್ತಾ ಇರುವ ಈ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಪ್ರಧಾನಿ NarendraModi ಅವರು ಭಾಗವಹಿಸೋದಿಲ್ಲ ಅಂತ. ಅವರ ಬದಲು ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರು ಭಾರತವನ್ನ ಪ್ರತಿನಿಧಿಸಲಿದ್ದಾರೆ ಅಂತ. ಇದು ಸಣ್ಣ ವಿಷಯವಾಗಿ ಕಾಣಿಸಬಹುದು ಸ್ನೇಹಿತರೆ, ಆದರೆ ಇದರ ಹಿಂದಿನ ಸಂದೇಶ ಬಹಳ ದೊಡ್ಡದು. ಇದರರ್ಥ ಭಾರತ ಈ ಸಭೆಯನ್ನ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಮತ್ತು ಅಮೆರಿಕದ ಜೊತೆಗಿನ ಸಂಬಂಧವನ್ನ ಪೂರ್ತಿಯಾಗಿ ಹಾಳು ಮಾಡಿಕೊಳ್ಳಲು ಸಿದ್ಧವಿಲ್ಲ ಅಂತ. ಭಾರತ ಅಮೆರಿಕಕ್ಕೆ ಒಂದು ಆಫ್ ರ್ಯಾಂಪ್ ಅಂದ್ರೆ ಈ ಬಿಕ್ಕಟ್ಟಿನಿಂದ ಹೊರಬರಲು ಒಂದು ದಾರಿಯನ್ನ ಕೊಟ್ಟಿತ್ತು. ನೋಡಿ, ನಾವು ನಿಮ್ಮ ವಿರುದ್ಧ ಗುಂಪು ಕಟ್ತಾ ಇಲ್ಲ, ಆದರೆ ನೀವು ನಮ್ಮನ್ನ ಕೆಣಕಿದ್ರೆ ನಾವು ಅದಕ್ಕೂ ಸಿದ್ಧ ಎಂಬ ಬಹಳ ಸ್ಪಷ್ಟ ಮತ್ತು ಸಮತೋಲನ ಸಂದೇಶವನ್ನ ರವಾನಿಸ್ತು. ಈ ಒಂದು ನಡೆ ಟ್ರಂಪ್ ಅವರನ್ನ ತಕ್ಷಣ ಕೆಳಗೆ ಇಳಿಯುವಂತೆ ಮಾಡ್ತು. ಭಾರತವನ್ನ ಕಳೆದುಕೊಂಡ್ರೆ ಬ್ರಿಕ್ಸ್ನಲ್ಲಿ ಚೀನಾ ಮತ್ತು ರಷ್ಯಾದ ಜೊತೆ ಭಾರತ ಸಂಪೂರ್ಣವಾಗಿ ಸೇರ್ಕೊಂಡ್ರೆ ಅದು ಅಮೆರಿಕಕ್ಕೆ ದೊಡ್ಡ ನಷ್ಟ ಎಂಬುದು ಅವರಿಗೆ ಅರಿವಾಯಿತು. ಅದಕ್ಕಾಗಿಯೇ ಭಾರತವನ್ನ ಕಳೆದುಕೊಂಡೆವು ಎಂಬ ಪೋಸ್ಟ್ ಡಿಲೀಟ್ ಆಗದಿದ್ರೂ ಮಾತಿನಲ್ಲಿ ಮಾತ್ರ ನಾವು ಎಂದಿಗೂ ಭಾರತವನ್ನ ಕಳೆದುಕೊಂಡಿಲ್ಲ ಎಂಬ ಹೊಸ ರಾಗ ಶುರುವಾಯಿತು. ಈ ಇಡೀ ಪ್ರಕರಣದಲ್ಲಿ ಟ್ರಂಪ್ ಅವರ ಸಲಹೆಗಾರರು ಮತ್ತು ಬೆಂಬಲಿಗರ ಪಾತ್ರವೂ ದೊಡ್ಡದು. ಹವಾರ್ಡ್ ಲುಟ್ನಿಕ್ ಎಂಬ ಟ್ರಂಪ್ ಅವರ ಆರ್ಥಿಕ ಸಲಹೆಗಾರ ಕೆಲ ದಿನಗಳ ಹಿಂದೆ ಹೇಳಿಕೆಯನ್ನ ನೀಡಿದ್ರು. ಇನ್ನು ಎರಡು ತಿಂಗಳು ಕಾಯಿರಿ, ಭಾರತವೇ ಟ್ರಂಪ್ ಬಳಿ ಬರುತ್ತೆ, ಮೋದಿ ಬಂದು ಸಾರಿ ಕೇಳ್ತಾರೆ, ಅಂತ ಬಹಳ ಅಹಂಕಾರದಿಂದ ಹೇಳಿದ್ರು. ಪೀಟರ್ ನವಾರೋ ಅವರಂತಹ ಇತರರು ಭಾರತದ ವಿರುದ್ಧ ನಿರಂತರವಾಗಿ ವಾಗ್ದಾಳಿಯನ್ನ ನಡೆಸ್ತಾನೇ ಇದ್ರು. ಆದರೆ ಈಗ ಏನಾಗಿದೆ ನೋಡಿ, ಸ್ವತಃ ಅವರ ನಾಯಕನೇ ಯೂಟರ್ನ್ ಅನ್ನ ಹೊಡೆದಿದ್ದಾರೆ. ಪ್ರಧಾನಿ ಮೋದಿ ಅವರನ್ನ ಮಹಾನ್ ಪ್ರಧಾನಿ ಅಂತ ಹೊಗಳ್ತಾ ಇದ್ದಾರೆ. ಮೋದಿ ಬಂದು ಸಾರಿ ಕೇಳ್ತಾರೆ ಎಂದವರಿಗೆಲ್ಲ ಈಗ ದೊಡ್ಡ ಮುಖಭಂಗವಾಗಿದೆ. ಇದು ಭಾರತದ ರಾಜತಾಂತ್ರಿಕತೆಗೆ ಸಿಕ್ಕ ಜಯವಾಗಿದೆ ಸ್ನೇಹಿತರೆ. ಭಾರತ ತನ್ನ ನಿಲುವನ್ನ ಬಹಳ ಸ್ಪಷ್ಟವಾಗಿ ಜಗತ್ತಿನ ಮುಂದೆ ಇಟ್ಟಿದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು, ನಾವು ರಷ್ಯಾದಿಂದ ತೈಲ ಖರೀದಿಸುವುದನ್ನ ಮುಂದುವರಿಸ್ತೇವೆ, ನಮಗೆ ಇನ್ನೂ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ವ್ಯವಸ್ಥೆ ಬೇಕು, ಅದನ್ನೂ ಖರೀದಿಸ್ತೇವೆ, ನಮ್ಮ ದೇಶದ ಹಿತಾಸಕ್ತಿ ಮುಖ್ಯ, ಅದಕ್ಕಾಗಿ ಯಾರನ್ನೂ ಕೇಳಬೇಕಾಗಿಲ್ಲ ಅಂತ ಖಡಕ್ಕಾಗಿ ಹೇಳಿದ್ರು. ಈ ದೃಢ ನಿಲುವೇ ಇಂದು ಕೆಲಸವನ್ನ ಮಾಡಿದೆ. ಭಾರತವನ್ನ ಯುರೋಪಿಯನ್ ಯೂನಿಯನ್ ಅಥವಾ ಜಪಾನ್ನಂತೆ ಸುಲಭವಾಗಿ ಬಗ್ಗಿಸಬಹುದು ಅಂದ್ಕೊಂಡವರಿಗೆ ತಕ್ಕ ಉತ್ತರ ಸಿಕ್ಕಿದೆ. ಇಷ್ಟೆಲ್ಲ ಆದ ನಂತರ ಎಲ್ಲರೂ ಪ್ರಧಾನಿ ಮೋದಿಯವರ ಪ್ರತಿಕ್ರಿಯೆಗಾಗಿ ಕಾಯ್ತಾ ಇದ್ರು. ಟ್ರಂಪ್ ಅವರ ಈ ಹೊಗಳಿಕೆಗೆ ಮೋದಿ ಹೇಗೆ ಉತ್ತರಿಸ್ತಾರೆ ಎಂಬ ಕುತೂಹಲವಿತ್ತು. ಪ್ರಧಾನಿ ಮೋದಿ ಬಹಳ ಪ್ರಬುದ್ಧವಾಗಿ ಮತ್ತು ಗೌರವಯುತವಾಗಿ ಇದಕ್ಕೆ ಉತ್ತರವನ್ನು ನೀಡಿದ್ರು. ಅವರು ಟ್ವೀಟ್ ಮಾಡಿ ಹೇಳಿದ್ರು, ಅಧ್ಯಕ್ಷ ಟ್ರಂಪ್ ಅವರ ಭಾವನೆಗಳನ್ನು ನಾನು ಗೌರವಿಸ್ತೇನೆ ಮತ್ತು ಸಂಪೂರ್ಣವಾಗಿ ಪ್ರಶಂಸಿಸ್ತೇನೆ. ನಮ್ಮದು ನಿಜವಾಗಿಯೂ ಒಂದು ವಿಶೇಷ ಸಂಬಂಧ. ಭಾರತ ಮತ್ತು ಅಮೆರಿಕದ ನಡುವಿನ ಸಕಾರಾತ್ಮಕ ಮತ್ತು ಮುಂದಾಲೋಚನೆಯ ಜಾಗತಿಕ ಕಾರ್ಯತಂತ್ರದ ಪಾಲುದಾರಿಕೆ ಹೀಗೆಯೇ ಮುಂದುವರಿಯಲಿದೆ ಅಂತ ಹೇಳಿಕೆಯನ್ನ ನೀಡಿದ್ರು. ನೋಡಿ, ಇದೇ ರಾಜತಾಂತ್ರಿಕತೆ. ಟ್ರಂಪ್ ಅವರ ಕಡೆಯಿಂದ ಏನೇ ಮಾತುಗಳು ಬಂದಿದ್ರೂ ವೈಯಕ್ತಿಕ ಪ್ರತಿಷ್ಠೆಯನ್ನ ಬದಿಗಿಟ್ಟು ದೇಶಗಳ ನಡುವಿನ ಸಂಬಂಧಕ್ಕೆ ಪ್ರಾಮುಖ್ಯತೆ ನೀಡುವುದು ಬಹಳ ಮುಖ್ಯ. ಟ್ರಂಪ್ ಒಂದು ಹೆಜ್ಜೆ ಹಿಂದೆ ಇಟ್ಟಾಗ ಭಾರತವು ಸಕಾರಾತ್ಮಕವಾಗಿ ಸ್ಪಂದಿಸುವ ಮೂಲಕ ಈ ಬಿಕ್ಕಟ್ಟನ್ನ ಶಮನಗೊಳಿಸಿದೆ. ನೀವು ಶುರು ಮಾಡಿದ ಜಗಳವನ್ನ ನೀವೇ ಮುಗಿಸ್ಬೇಕು. ನೀವು ಮಾಡಿದ ತಪ್ಪುಗಳನ್ನ ಸರಿಪಡಿಸಿಕೊಳ್ಳಲು ಮುಂದಾದ್ರೆ ನಮ್ಮ ಕಡೆಯಿಂದಲೂ ಸಹಕಾರಿ ಇರುತ್ತೆ ಎಂಬ ಸಂದೇಶವನ್ನ ಭಾರತ ಸ್ಪಷ್ಟವಾಗಿ ನೀಡಿದೆ. ಸ್ನೇಹಿತರೆ, ಈ ಇಡೀ ಘಟನೆಯಿಂದ ನಮಗೆ ತಿಳಿಯುವುದು ಏನಂದ್ರೆ, ಇಂದಿನ ಜಗತ್ತಿನಲ್ಲಿ ಭಾರತ ಒಂದು ಪ್ರಬಲ ಶಕ್ತಿ. ಯಾರೋ ಬಂದು ಬೆದರಿಕೆ ಹಾಕಿದ್ರೆ, ಒತ್ತಡವನ್ನ ಹೇರಿದ್ರೆ ಅದಕ್ಕೆ ಬಗ್ಗುವ ದೇಶ ಭಾರತವಲ್ಲ. ನಮ್ಮ ಹಿತಾಸಕ್ತಿಗೆ ಧಕ್ಕೆಯಾಗದಂತೆ ಎಲ್ಲರೊಂದಿಗೂ ಸ್ನೇಹದಿಂದ ಇರಲು ನಾವು ಬಯಸ್ತೇವೆ. ಆದರೆ ನಮ್ಮ ಸಾರ್ವಭೌಮತ್ವದ ಪ್ರಶ್ನೆ ಬಂದಾಗ ನಾವು ಯಾರಿಗೂ ತಲೆಬಾಗೋದಿಲ್ಲ. ಟ್ರಂಪ್ ಅವರ ಈ ಯೂಟರ್ನ್ ಭಾರತದ ವಿದೇಶಾಂಗ ನೀತಿಗೆ ಮತ್ತು ಪ್ರಧಾನಿ ಮೋದಿಯವರ ನಾಯಕತ್ವಕ್ಕೆ ಸಿಕ್ಕ ಒಂದು ದೊಡ್ಡ ಜಯ. ಯಾರು ಮೊದಲು ಕಣ್ಣು ಮಿಟುಕಿಸ್ತಾರೆ ಎಂಬ ಆಟದಲ್ಲಿ ಭಾರತ ಸ್ಥಿರವಾಗಿ ನಿಂತು ಎದುರಾಳಿಯನ್ನ ಕಣ್ಣು ಮಿಟುಕಿಸುವಂತೆ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೇವೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.